ಗುಂಪಾಗಿದೆಯಲ್ಲ ಸರ್.
ಅವ್ರು ಇರ್ಬೋದು, ಅವ್ರದ್ದು ಏನೋ ಗುಂಪು ಇರ್ಬೋದಲ್ಲ, ನಮ್ಮಲ್ಲಿ ಯಾವುದೇ ಗುಂಪಿಲ್ಲ. ನಂದು ಕಾಂಗ್ರೆಸ್ ಗುಂಪು. ಕೇಂದ್ರ ನಾಯಕರು ಏನು ನಿರ್ಧಾರ ಕೊಡ್ತಾರೆ, ನಮಗೆ ಏನು ಸೂಚನೆ ಕೊಡ್ತಾರೆ, ನಾನು ಅದ್ರ ಮೇಲೆ ರಾಜಕಾರಣ ಮಾಡ್ತೀವಿ.
ಅಲ್ಲ ನೀವು
ಅವ್ರದ್ದು ಅವ್ರು ಏನು ಹೇಳ್ತಾರೆ ಅದು, ಅವ್ರು ಇಂಥವ್ರಿಗೆ ಮಾಡಿ ಅಂತ ಹೇಳ್ತಾರೆ, ಅಂಥವ್ರಿಗೆ ಮಾಡ್ತೀವಿ. ಹಾಗಾಗಿ ನಮ್ಮದು ಕಾಂಗ್ರೆಸ್ ಗುಂಪಲ್ಲ, ಅದು ಕಾಂಗ್ರೆಸ್ ಪಕ್ಷ ಅಷ್ಟೇ ನಂದು, ಬೇರೆ ಯಾವುದು ಗುಂಪಿಲ್ಲ.
ಆದರೆ ಯಾವ ಗುಂಪಿಗೆ ಸೇರಿದರೆ ಮಂತ್ರಿ ಆಗ್ತಾರೆ ಅನ್ನೋದು ಒಂದು ಚರ್ಚೆ ನಡೀತಾ ಇದೆ.
ಅಲ್ಲ ಸರ್, ಈಗ ಸಚಿವ ಸ್ಥಾನಕ್ಕಾಗಿ
ಹಾಗಾಗಿ ತಾವು ಯಾವ ಗುಂಪಿನ ಪರವಾಗಿದ್ದೀರಿ?
ಕಾಂಗ್ರೆಸ್ ಪರವಾಗಿ ನಿಂತ್ಕೊಂಡ್ರೆ ಅದು ನಾನು ಮಂತ್ರಿ ಆಗ್ಬೋದು ಅಷ್ಟೇ. ಈ ಗುಂಪು ಆ ಗುಂಪು ನನಗೆ ಯಾವುದು ಇಲ್ಲಲ್ಲ. ರಾಜ್ಯ ಸರ್ಕಾರದಲ್ಲಿ ಇವತ್ತು ಏನು ಕೆಲಸ ನಡೀತದೆ ಅದರಲ್ಲಿ ಡೆಪ್ಟಿ CM ಅವರು ಕೊಡ್ತಾರೆ, CM ಅವರು ಕೊಡ್ತಾರೆ, ಮಂತ್ರಿಗಳು ನಮಗೆ ಸಹಕಾರ ಕೊಡ್ತಾರೆ. ಹಾಗಂತೇಳಿ ಯಾವುದೇ ಇದಂತಲ್ಲ. ಇವತ್ತು ರಾಜ್ಯ ರಾಜಕಾರಣದಲ್ಲಿ ಇವತ್ತು ಭಾಳ ಗೊಂದಲಗಳು ಸೃಷ್ಟಿ ಆಗ್ತಾ ಇದೆ. ಅದು ಆಗಬಾರ್ದು. ಕೇಂದ್ರ ನಾಯಕರು ಆದಷ್ಟು ಬೇಗ ಸರಿಪಡಿಸುವಂಥ ಕೆಲಸದ ನಿಟ್ಟಿನಲ್ಲಿ ಆಗಬೇಕು ಅನ್ನೋದು ನಂದೊಂದು ಭಾವನೆ ಇದೆ. ಅಷ್ಟು ಬಿಟ್ಟರೆ ಬೇರೇನಿಲ್ಲ. ಕೇಂದ್ರದವರು ಏನು ನಿರ್ಧಾರ ತಗೊಳ್ತಾರೋ ನಾವು MLAಗಳು ನಾವು ರೆಡಿ ಇದ್ದೀವಿ ಅಷ್ಟೇ.
ಸರ್, ಈಗ ದೆಹಲಿ ಹೋಗಿ ಲಾಬಿ ಮಾಡ್ತಕ್ಕಂಥ ಸನ್ನಿವೇಶ ನಡೀತಾ ಇದೆ. ಕೆಲವರು ಶಾಸಕರು ದೆಹಲಿ ಹೋಗಿ ಸಚಿವ ಸ್ಥಾನ ಕೊಡಿ ಅಂತ ಕೇಳ್ತಿದ್ದಾರೆ.
ಏನು ತಪ್ಪೇನಿದೆ?
ತಾವೇನು?
ನಾನು ಹೋಗ್ಬೋದಲ್ಲ. ನಾನು ಈಗ ಸಚಿವ ಸ್ಥಾನ ಆಕಾಂಕ್ಷಿ ಇದ್ದೇನೆ. ನಾನೀಗ ಕೇಂದ್ರಕ್ಕೆ ಹೋಗಿ ಲೀಡರ್ಗಳನ್ನ ಭೇಟಿ ಮಾಡೋದು ಏನು ತಪ್ಪಿದೆ? ಅದರಲ್ಲಿ ಏನು ತಪ್ಪಿಲ್ಲ. ಆಕಾಂಕ್ಷಿಗಳು ಏನು ಆಗಬಾರ್ದಂತ ಏನಿದೆಯಾ? ರಾಜ್ಯ ಸರ್ಕಾರದಲ್ಲೇ ಒಂದು ಅವಕಾಶ ಕೊಡಿ ಅಂತ ಕೇಳೋಕ್ಕೆ ಎಲ್ರಿಗೂ ಹಕ್ಕಿದೆ, ಕೇಳಕ್ಕೆ ಹಕ್ಕಿದೆ. ಕೊಡೋದು ಬಿಡೋದು ನಮ್ಮ ಅವ್ರ ಕೈಯಲ್ಲಿದೆ. ಎಲ್ಲಿ ಕೇಂದ್ರದ ವರಿಷ್ಠರ ಕೈ ಇದೆ. ಅವರು ಮನಸ್ಸು ಮಾಡಿದ್ರೆ ಆಗುತ್ತೆ. ಹಂಗಾಗಿ ಕೇಳಕ್ಕೆ ನಮ್ಗೆ ಹಕ್ಕಿದೆ. ನಾನು ಖಂಡಿತ ನಾನು ಹೋಗೋಣ, ಹಿಂದೆ ಒಂದು ಸರಿ ಹೋಗಿ ಬನ್ನಿ, ಮತ್ತೊಂದು ಸರಿ ಹೋಗ್ತೇನೆ, ನಾನು ಹೋಗಿ ಬರ್ತೇನೆ.
ಅಲ್ಲ, ಸಂದರ್ಭ ಬಂದ್ರೆ ತಾವು ಹೋಗ್ತೀನಿ ದೆಹಲಿಗೆ ಅಂತ ಹೇಳಿದ್ರಿ.
ಕೇಂದ್ರದ ನನ್ನೆಲ್ಲ ನಾಯಕರನ್ನ ಭೇಟಿ ಮಾಡೋಕೆ ನಮಗೇನು ಅವಕಾಶ ಇದೆ, ಕೇಳೋ ಹಕ್ಕಿದೆ, ಕೇಳಕ್ಕೆ ಹಕ್ಕಿದೆ. ಆದರೆ ಅದನ್ನು ಯಾವ ರೀತಿ ಕೇಳೋದಂದರೆ ಭಿನ್ನಮತ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ ಅನ್ನೋ ಪ್ರಶ್ನೆ ಅಲ್ಲ. ನಮ್ಮ ಹಕ್ಕುಗಳು ಕೇಳಕ್ಕೆ ಅವಕಾಶ ಇದೆ.
ಆದರೆ ನೀವೇ ಹಾಕ್ಕೊಂಡ ಕೆಲವು ಅಧಿಕೃತ ಕಾರ್ಯಕ್ರಮಗಳನ್ನು ಇದ್ದಕ್ಕಿದ್ದ ಹಾಗೆ ಮೊಟಕುಗೊಳಿಸಿ ಟೆಂಪಲ್ ರನ್ ಶುರು ಮಾಡಿದ ತಕ್ಷಣ ಕ್ಷೇತ್ರದ ಜನರಿಗೆ ಅನುಮಾನ ಶುರುವಾಗುತ್ತೆ, ಬೇಗ ಮಂತ್ರಿ ಆಗ್ತಾರೆ ಅನ್ನೋದು ಅಂತ. ಈ ಬಗ್ಗೆ.
ಇಲ್ಲ, ರಾಜಕೀಯ ಚಟುವಟಿಕೆಗಳಿದ್ದಾಗ ಕೆಲವೊಂದು ಸರಿ ನಾವು ಈ ಥರ ಮೊಟಕುಗೊಳಿಸ್ತೀವಿ.
ಹಾಂ
ನಾವು ಹಿಂಗೆ ಕೂರಕ್ಕಾಗಲ್ಲಲ್ಲಪ್ಪ, ನಮಗೊಂದು ಅವಕಾಶ ಕೊಡ್ಬೇಕಂತ ರಾಜ್ಯದ ನಾಯಕರನ್ನು ಕೇಳಬೇಕಲ್ಲ, ಅದೆಲ್ಲ ಇರ್ತದಲ್ಲ.
ಹ್ಞೂ
ಆವಾಗ ಸ್ವಲ್ಪ ಮೊಟಕುಗೊಳಿಸಿ ಅಲ್ಲಿಂದ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಹಂಗೆ ಹೋಗಿರ್ತೀವಿ ಅಷ್ಟೇ.
ಹಾಂ ಅಲ್ಲ, ಈಗ ನಾವೆಲ್ಲ ಭಾಳ ಖಾಸಗಿಯಾಗಿದ್ದೀವಿ. ನಮ್ಮ ಕ್ಷೇತ್ರದ ಜನ ಮಂತ್ರಿ ಆಗೋದು ಎಷ್ಟು ಪರ್ಸೆಂಟ್ ಗ್ಯಾರಂಟಿ ನಿಮ್ಮದು ಅಂತ?
ಅದೆಲ್ಲ ಕ್ಷೇತ್ರದ ಜನರ ಆಶೀರ್ವಾದ, ದೇವರ ಆಶೀರ್ವಾದ.